ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಜ್ಯೋತಿ ಅಡುಗೆ ಚಾನಲ್ಗೆ ಸ್ವಾಗತ. ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಎಂಬುದಾಗಿ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಮನೆಯಲ್ಲೇ ಕುಕ್ಕರ್ನ ಯೂಸ್ ಮಾಡಿಕೊಂಡು ನಾವು ಕೇಕ್ನ ಹೇಗೆ ಮಾಡೋದಂಥೇಳಿ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ನಾನು ಬೌಲ್ನ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಲೋಟದಷ್ಟು ನಾನು ಮೈದಾ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟನ್ನ ಕ್ಲೀನ್ ಮಾಡಿ ಸೇರಿಸ್ಕೊಳ್ಳಿ. ಅದಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಂದ ಅರ್ಧದಷ್ಟು ನಾನು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸಿಹಿ ಜಾಸ್ತಿ ಇಷ್ಟಪಡೋರು ಜಾಸ್ತಿನೇ ಹಾಕ್ಕೋಬೋದು. ಅದೇ ಬೌಲಿಂದ ನಾನು ಅರ್ಧದಷ್ಟು ಅಡುಗೆ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಒಂದು ಚಿಟಿಕೆ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದು ಡ್ರೈ ಈಸ್ಟ್ ಅಂಥೇಳಿ ಇದನ್ನು ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಒಂಚೂರು ಮಿಕ್ಸ್ ಮಾಡಿ ನಂತರ ಇದು ಚಾಕ್ಲೇಟ್ ಚಾಕ್ಲೇಟ್ ಫ್ಲೇವರ್ನ ನಾನು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ನಾವು ನೀಟಾಗಿ ಗಂಟಿಲ್ದಂಗೆ ನಾವು ಇದನ್ನು ಕಲಿಸ್ಕೊಳ್ಳೋಣ. ನೋಡಿ, ಹೀಗೆ ಸ್ವಲ್ಪನೇ ನೀರು ಹಾಕಿ ನೀಟಾಗಿ ಕಲಿಸ್ಕೊಂಬಿಡೋಣ. ಇದನ್ನು ಒಂದು ಗಂಟಿರಬಾರ್ದು, ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಂಡ್ರೆ ಗಂಟು ಕರಗಲ್ಲ. ನೋಡಿ, ಈ ಥರ ಬರಬೇಕು. ಈ ಥರ ಸ್ಟ್ರಕ್ಚರಿಗಿದು ಬರಬೇಕು, ಇಷ್ಟು ಗಟ್ಟಿಯಾಗಿರಬೇಕು. ನೋಡಿ, ತುಂಬ ತೆಳ್ಳಗಾದರೆ ಒಂಥರ ಮುದ್ದೆ ಟೈಪ್ ಆಗಿಬಿಡುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ ಈ ಥರ ಇದ್ದರೆ ಸಾಕು. ನೋಡಿ, ಈಗ ಇದನ್ನು ಹಾಕ್ಕೊಳ್ಳೋದಕ್ಕೆ ಒಂದು ನಾವು ಪ್ಯಾನನ್ನು ರೆಡಿ ಮಾಡ್ಕೊಳ್ಳೋಣ. ನಮ್ಮ ಹತ್ರ ಈ ಥರ ಒಂದು ಪ್ಯಾನ್ ಇದೆ, ಅದನ್ನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಪಾತ್ರೆ ತುಂಬ ನಾವು ಸ್ಪ್ರೆಡ್ ಮಾಡಬೇಕು. ಪಾತ್ರೆಗೆ ನಾವು ಪೂರ್ತಿಯಾಗಿ ಸ್ಪ್ರೆಡ್ ಮಾಡಬೇಕು ಅದನ್ನು. ನೋಡಿ, ಈ ಥರ ಕ್ಲೀನಾಗಿ ಸವರ್ಕೋಬೇಕು. ನಂತರ ಗೋಧಿ ಹಿಟ್ಟು ಇಲ್ಲ ಅಂದರೆ ಮೈದಾ ಹಿಟ್ಟಿರುತ್ತಲ್ಲ, ಅದನ್ನು ನಾವು ಅದಕ್ಕೆ ಹಾಕ್ಕೊಂಡು ನೋಡಿ ಈ ಥರ ಹಿಟ್ಟನ್ನು ಎಣ್ಣೆ ಮೇಲೆ ಹೀಗೆ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಈ ಥರ ನೋಡಿ ಇದು ಆಗಿದೆ ಈಗ. ಹೀಗೆ ನೋಡಿ, ಈ ಥರ ನಾವು ನೀಟಾಗಿ ಪಾತ್ರೆ ತುಂಬ ನಾವು ಸ್ಪ್ರೆಡ್ನ ಮಾಡ್ಕೋಬೇಕು. ನಿಮ್ಮ ಹತ್ರ ಕೇಕ್ ಮಾಡೋ ಪ್ಯಾನ್ ಇದ್ದರೆ ಕೇಕಿಗೆ ಪ್ಯಾನಿಗೆ ಹಾಕ್ಕೊಳ್ಳಿ. ನಮ್ಮ ಹತ್ರ ಈ ಥರ ಪಾತ್ರೆ ಇದೆ, ಅದಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸೇರಿಸ್ಕೋಬೇಕು, ನೀಟಾಗಿ ಎಲ್ಲನೂ ಸೇರಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್, ತುಂಬ ರುಚಿಯಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಅವ್ರು ಹಠ ಮಾಡಿದರು ಅಂಥೇಳಿನೇ ನಾನು ಇವತ್ತು ಕೇಕ್ನ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಸೇರಿಸ್ಕೊಂಡು ಇದನ್ನು ಒಂಚೂರು ಟ್ಯಾಪ್ ಮಾಡಬೇಕು.
ನೋಡಿ, ಈಗ ನಾನು ಒಲೆ ಮೇಲೆ ಕುಕ್ಕರ್ನ ಇಡ್ತಾಯಿದ್ದೀನಿ. ಬಿಸಿ ಆಗಲಿಕ್ಕೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕುಕ್ಕರ್ನ ಇಟ್ಕೊಂಡು ಲೋ ಫ್ಲೇಮಲ್ಲೇ ಸ್ವಲ್ಪ ನಾವು ಬಿಸಿ ಮಾಡ್ಕೋಬೇಕು. ನೋಡಿ, ಅದನ್ನು ನಾನು ಹೀಗೆ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಿಲ್ಲ ಅಂದರೆ ಕೆಳಗಡೆ ಒಂದು ಪ್ಲೇಟ್ ಇಲ್ಲ ಅಂದರೆ ಸಣ್ಣ ಚಿಕ್ಕ ಚಿಕ್ಕ ಒಂದು ಸ್ಟ್ಯಾಂಡ್ ಸಿಗುತ್ತೆ, ಆ ಸ್ಟ್ಯಾಂಡ್ ಮೇಲೆ ಪಾತ್ರೆನ ಇಟ್ಕೋಬೋದು. ಈ ಥರ ನಮ್ಮ ಹತ್ರ ಈ ಥರ ಪಾತ್ರೆ ಇರೋದ್ರಿಂದ ಇದನ್ನು ನಾನು ಹಾಗೆ ಇಡ್ತಾಯಿದ್ದೀನಿ, ಅದು ನಿಂತ್ಕೊಂಡ್ಬಿಡುತ್ತೆ. ನೋಡಿ, ಇದನ್ನು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷನ ನಾವು ಲೋ ಫ್ಲೇಮಲ್ಲೇ ಒಲೆನ ಇದನ್ನು ಮಾಡ್ಕೋಬೇಕು. ನೋಡಿ, ಅದಕ್ಕೆ ವಿಷಲ್ನ ಹಾಕೂಡ್ದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಕೂಡ ಇದೇ ಥರ ಟ್ರೈ ಮಾಡಿ ನೋಡಿ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದು ಬಿಸಿ ಬಿಸಿಯಾಗಿದೆ. ಈಗ ನಾನು ಇದನ್ನು ಪ್ಲೇಟಿಗೆ ಹಾಕ್ಕೊಳ್ತೀನಿ. ನೋಡಿ, ಹೀಗೆ ಬಂದಿದೆ. ಇದು ಉಲ್ಟಾ ತಿರುಗಿಸಿ ಹಾಕಿರೋದು. ಬೆಂದಿದ್ರೆ ಮೇಲ್ಗಡೆ ಈ ಥರ ಶೀಳ್ ಬಿಟ್ಕೊಂಡಿರುತ್ತೆ. ನೋಡಿ, ಎಷ್ಟು ಮೆತ್ತಗಿದೆ ಅಂಥೇಳಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಮಕ್ಕಳು ನೋಡಿ ಈಗ ತಿಂದು ಟೇಸ್ಟ್ ಹೇಳ್ತಾರೆ. ಬಿಸಿ ಇರೋದ್ರಿಂದ ಮುಟ್ಲಿಕ್ಕಾಗ್ತಿಲ್ಲ, ಬಿಸಿ ಬಿಸಿನೇ ಕೇಳ್ತಿದ್ದಾರೆ ಮಕ್ಕಳು. ನೋಡಿ, ಎಷ್ಟು ಸ್ಪಾಂಜಿ ಆಗಿದೆ ಅಂಥೇಳಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಕುಣೀತಿದ್ದಾರೆ ನಮ್ಮ ಮಕ್ಕಳಂತೂ ತಿನ್ನೋದಕ್ಕೆ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇದೆ. ನೋಡಿ, ಮನೆಯಲ್ಲಿ ಕೂಡ ನೀವು ಕೂಡ ಇದೇ ಟ್ರ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ನೋಡಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮಕ್ಕಳು ಕುಣಿದು ಕುಣಿದು ತಿಂತಿದ್ದಾರೆ, ತುಂಬ ಚೆನ್ನಾಗಿದೆ. ನನ್ನ ಮಗನಿಗಂತೂ ತುಂಬ ಇಷ್ಟ ಆಗಿಬಿಟ್ಟಿದೆ. ನೋಡಿ, ಬಿಸಿ ಬಿಸಿನೇ ಬಿಸಿ ಬಿಸಿ ಇರೋದನ್ನೇ ತಿಂತಿದ್ದಾರೆ, ಅದು ತಣ್ಣಗಾಗೋಕ್ಕೂ ಬಿಡ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ thank you.